ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ಎಷ್ಟು ಸೂಪರ್ ಆಗಿ ನೋಡಿ ಫೋಟೋವನ್ನ ಕ್ಲಿಕ್ಕಿಸಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟ ರಾಮಾಚಾರಿ ಅಲಿಯಾಸ್ ಋತ್ವಿಕ್ ಅವರು. ರಾಮಾಚಾರಿ ಮತ್ತು Charu ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ, ಎಷ್ಟು ಸೂಪರ್ ಆಗಿರುವಂತಹ ಕ್ಯೂಟ್ ಕಪಲ್ ಅಂತ. ಈ ಒಂದು ಜೋಡಿನ ಇಷ್ಟ ಪಡದವರೇ ಇಲ್ಲ, ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ ಅಂತ ಒಂದು ಕ್ಯೂಟ್ ಕಪಲ್. ಪ್ರತಿಯೊಬ್ರು ಕೂಡ ಎಲ್ಲಾ ಕಡೆಯಿಂದಲೂ ಕೂಡ ಒಂದು ಜನರ ಒಂದು ಬೆಂಬಲ ಎಲ್ಲವೂ ಕೂಡ ಸಿಗ್ತಾ ಇದೆ. ಫೋಟೋಸ್ ಗಳಂತೂ ಸೂಪರ್ ಆಗಿ ಬಂದಿದೆ. ಜೊತೆಗೆ ತುಂಬಾ ಜನ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ಒಳ್ಳೊಳ್ಳೆ ಅಭಿಪ್ರಾಯವನ್ನು ಕೂಡ ತಿಳಿಸ್ತಾ ಇದ್ದಾರೆ. ಅಂತ ಅದ್ಭುತವಾದಂತಹ ಕ್ಯೂಟ್ ಕಪಲ್ ಆಗ್ಬಿಟ್ಟಿದ್ದಾರೆ. ಜೊತೆಗೆ ಧಾರಾವಾಹಿಯಲ್ಲೂ ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಒಂದು ಮೂರು ವರ್ಷದಿಂದ ಸತತವಾಗಿ ನಿತ್ಯ ಒಂದು ಶೂಟಿಂಗ್ ನಲ್ಲಿ ಭಾಗಿಯಾಗುತ್ತಾ ನಿತ್ಯ ಬಣ್ಣ ಹಚ್ಚುತ್ತಾರೆ. ಜೊತೆಗೆ ಪ್ರತಿ ದಿನ ಅಭಿಮಾನಿಗಳಂತೂ ಒಂದು ಧಾರಾವಾಹಿನ ವೀಕ್ಷಣೆ ಮಾಡ್ತಾರೆ. ಸದ್ಯಕ್ಕಂತೂ ಮಹಾಸಂಚಿಕೆ ಬರ್ತಿದೆ, ಒನ್ ಅವರ್ ಮಹಾಸಂಚಿಕೆ. ತುಂಬಾನೇ ಟ್ವಿಸ್ಟ್ಗಳು ಟರ್ನ್ಸ್ಗಳು ಕೂಡ ಬರುತ್ತಿದ್ದು ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ರಾಮಾಚಾರ್ಯ ನಿಜವಾದ ಹೆಸರು ಋತ್ವಿಕ್, ಇನ್ನ Charu ನಿಜವಾದ ಹೆಸರು ಮೌನ ಅಂತ. ಸೊ ರಿಯಲ್ ಲೈಫ್ ನಲ್ಲಿ ಈ ಜೋಡಿ ಒಂದಾಗ್ಬೇಕೆಂಬುದು ಅಭಿಮಾನಿಗಳ ಆಸೆ. ಈಗ್ಲಿಂದ ಅಲ್ಲ, ಆರಂಭದಿಂದಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಹೇಳ್ತಾನೆ ಇರ್ತಾರೆ. ಯಾಕೆಂದ್ರೆ ಅಷ್ಟೊಂದು ಕ್ಯೂಟ್ ಕಪಲ್ ಆಗಿದ್ದಾರೆ. ಜೊತೆಗೆ ಒಟ್ಟಿಗೆ ನಟನೆ ಮಾಡ್ತಾರೆ, ನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ, ದಿನ ಒಬ್ಬರನ್ನೊಬ್ಬರು ನೋಡ್ತಾನೆ ಇರ್ತಾರೆ. ಹೀಗಾಗಿ ಈ ಜೋಡಿ ಒಂದಾಗ್ಬಿಟ್ರೆ ಸಾಕಷ್ಟು ಖುಷಿ ಆಗ್ಬಿಡುತ್ತೆ. ಯಾಕೆಂದ್ರೆ ಬೇರೆಯವರು ಸಾಕಷ್ಟು ರೀತಿಯಲ್ಲಿ ಉದಾಹರಣೆಗಳಿದೆ, ತುಂಬಾ ಒಂದು ಬೇರೆ ಬೇರೆ ಜೋಡಿಗಳು ಒಂದಾಗಿರುವಂತ ಉದಾಹರಣೆ. ಅದೇ ರೀತಿ ನೀವು ಕೂಡ ಒಟ್ಟಿಗೆ ಹೇಗೋ ನಡೆಸ್ತಾ ಇದ್ದೀರಾ, ಒಟ್ಟಿಗೆ ಎಲ್ಲವನ್ನೂ ಕೂಡ ತಿಳ್ಕೊಂಡಿದ್ದಾರೆ. ಸೊ ಹೀಗಾಗಿ ಒಂದು ರಿಯಲ್ ಆಗಿ ಮದ್ವೆ ಆಗ್ಬಿಡಿ ಅಂತೆಲ್ಲ ಸಾಕಷ್ಟು ರೀತಿಯಲ್ಲಿ ಕಮೆಂಟ್ ಮಾಡ್ತಾನೆ ಇರ್ತಾರೆ, ಜೋಡಿಗಳಿಗೆ ವಿಶೇಷನ ತಿಳಿಸ್ತಾ ಇರ್ತಾರೆ. ಸೊ ಹೀಗಾಗಿ ರಾಮಾಚಾರಿ ಮತ್ತು Charuಗೆ ಸಾಕಷ್ಟು ಕಮೆಂಟ್ಸ್ ಗಳು ಈ ರೀತಿ ಬರ್ತಾನೆ ಇರುತ್ತೆ ದಿನನಿತ್ಯ.